ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಪ್ರಿಪೇರ್ ಆಗ್ತಿದ್ದೀರಾ ಅಂತ ಅನ್ಕೊತೀನಿ. ಅದೇ ರೀತಿ ನಾವು ಕೂಡ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಯಾವ್ಯಾವ ಥರ ರೆಡಿ ಮಾಡ್ಕೊತಿದ್ದೀವಿ, ನಾನು ಯಾವ ರೀತಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ, ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಇನ್ನೂ ಶಾಪಿಂಗ್ ಮುಗ್ದಿಲ್ಲ. ಇನ್ನೂ ಅದು ಇದು ಅಂತ ಒಂದೊಂದೇ ಒಂದೊಂದೇ ನೆನಪಾದಂಗೆ ನೆನಪಾದಂಗೆ ನಾನು ಕೂಡ ಶಾಪಿಂಗ್ ಮಾಡ್ತಾನೇ ಇದ್ದೀನಿ. ಹೇಗೆಲ್ಲ ಪ್ರಿಪ್ರೇಷನ್ ನಡೀತಿದೆ, ಹೇಗೆಲ್ಲ ಹೋಗ್ತಾ ಇದೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವೆಲ್ಲ ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದು ಆಗೋಯ್ತಾ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನೇನು ನಾಳೆನೇ ಹಬ್ಬ. ನಾನು ಒಂದು 2-3 ದಿನದಿಂದ ತೆಗ್ದಿದ್ದಂಥ ವೀಡಿಯೋ ಶಾರ್ಟ್ಸ್ ಎಲ್ಲ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಟೌನ್ ಕಡೆ ಹೋದಾಗ ಒಂದೊಂದೇ ಒಂದೊಂದೇ ನೆನಪು ಮಾಡಿಕೊಂಡು ಹೂವು ಹಣ್ಣು ಎಲ್ಲ ನಾನು ಕೂಡ ಒಂದೊಂದೇ ತಂದು ಇಟ್ಕೊತಾ ಇದ್ದೀನಿ. ಯಾಕೆ ಅಂದರೆ ಹಬ್ಬ ನಾಳೆ ಅನ್ನಂಗೆ ತರೋಕೆ ಹೋದರೆ ಆ ರೇಟು ಕೂಡ ಜಾಸ್ತಿ ಇರುತ್ತೆ. ಹಾಗೆ ಎಲ್ಲ ಕಡೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಹಂಗಾಗಿ ನೆನಪಾದಂಗೆ ನೆನಪಾದಂಗೆ ಕಣ್ಣಿಗೆ ಏನು ಕಾಣಿಸುತ್ತೋ ಆ ಥರ ಒಂದೊಂದೇ ಒಂದೊಂದೇ ತಂದು ಇಟ್ಕೊತಾ ಇದ್ದೀನಿ. ಮನೆ ಕ್ಲೀನ್ ಮಾಡೋದಕ್ಕೆ ಆಲ್ಮೋಸ್ಟು 3 ಡೇಸ್ ಆಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಒಂದೊಂದೇ ಒಂದೊಂದೇ ನಾನು ಮಾಡ್ಕೊತಾ ಇದ್ದೀನಿ. ಒಂದೇ ಸಲ ಒಂದೇ ದಿನ ಎಲ್ಲದನ್ನು ಮಾಡೋಕ್ಕಾಗಲ್ಲ. ಮನೆಯವರು ಕೂಡ ಸ್ವಲ್ಪ ಬ್ಯುಸಿ ಇದ್ದರು ಕೆಲಸದಲ್ಲಿ, ಹಾಗಾಗಿ ಒಬ್ಬಳೇ ಮಾಡ್ಕೊತಿದ್ದೀನಿ. ಒಂದಿನ ಮಾಡಿದೆ, ನೆಕ್ಸ್ಟ್ ಅಜ್ಜಿ ಕೂಡ ಬಂದರು. ನಮ್ಮ ಅತ್ತೆ ನಾನಿನ್ನೂ ಮನೆಯೇ ಕ್ಲೀನ್ ಮಾಡಿಲ್ಲ, ಅಷ್ಟರಲ್ಲಿ ಆಗಲೇ ರಂಗೋಲಿ ಬಿಡ್ತಾಯಿದ್ದಾರೆ. ಅಂದರೆ ಅವರು ಫ್ರೀ ಆಗಿದ್ದಾಗ, ಅಂದರೆ ಕೆಳಗಡೆ ಮನೆಗೆಲ್ಲ ಬಿಟ್ಟಿದ್ರಲ್ಲ, ಹಾಗೆ ಇಲ್ಲೂ ಇವತ್ತು ಬಿಟ್ಬಿಡ್ತೀನಿ ಅಂದ್ಬಿಟ್ಟು ರಂಗೋಲಿ ಬಿಟ್ಟು ಹೋದರು. ಹಾಗೆ ನಾನು ಒಂದಿನ ಶಾಪ್ನ ಕ್ಲೋಸ್ ಮಾಡಿಬಿಟ್ಟು ಮನೆ ಕ್ಲೀನ್ ಮಾಡೋಣ ಅಂತ ಕೂತ್ಕೊಂಡೆ. ಅಬ್ಬಾ, ಎಷ್ಟು ಐಟಮ್ಸ್ ಇದೆ ಅಂದರೆ ಇಷ್ಟೊಂದೆಲ್ಲ ಯಾಕಪ್ಪ ತಗೋಬೇಕಿತ್ತು ಅಂತ ಅನಿಸ್ಬಿಡುತ್ತೆ ಕ್ಲೀನ್ ಮಾಡೋವಾಗ. ಮಾಮೂಲಿ ದಿನದಲ್ಲಿ ಅದೆಲ್ಲ ಗೊತ್ತೇ ಆಗಲ್ಲ, ಆದರೆ ಈ ಥರ ಕ್ಲೀನ್ ಮಾಡೋವಾಗಂತೂ ಸಾಕಾಗೋಗುತ್ತೆ.
ಆದಷ್ಟು ನಾನು ಮೊಬೈಲಲ್ಲೇ ಹಾಡು ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಫಸ್ಟು ರೂಮ್ಗಳನ್ನ ಕ್ಲೀನ್ ಮಾಡ್ಕೊಂಬಿಡೋಣ. ಕಿಚನಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗಾಗಿ ಆಮೇಲೆ ಕಿಚನಲ್ಲಿ ಕೆಲಸ ಮುಗಿದ ಮೇಲೆ ಕಿಚನ್ ಮತ್ತು ಹಾಲನ್ನ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ರೂಮೆಲ್ಲ ಮುಗಿಸ್ಕೊಂಡೆ. ಶಾಪ್ನ ಕ್ಲೋಸ್ ಮಾಡಿ ಮನೆ ಕ್ಲೀನ್ ಮಾಡ್ತಿದ್ದೆ. ಬಟ್ ರೆಗ್ಯುಲರಾಗಿ ಬರೋವಂಥ ಕಸ್ಟಮರ್ಸು ಫೋನ್ ಮಾಡ್ತಾಯಿದ್ರು. ಬಂದರೆ ಒಂದು ಸಲ ನಾವು ಇಲ್ಲ ನಾವು ಬರಲ್ಲ ಹಂಗೆ ಹೇಗೆ ಅಂತ ಹೇಳಿದ್ರೆ ಪಾಪ ಅವರು ಅಷ್ಟು ದೂರದಿಂದ ಹುಡ್ಕೊಂಡು ಬಂದಿರ್ತಾರೆ, ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಹಾಗೆ ರೆಗ್ಯುಲರಾಗಿ ಒಬ್ರ ಹತ್ರ ಮಾಡಿಸಿ ರೂಢಿಯಾಗಿರೋರು ಸಡನ್ನಾಗಿ ಬೇರೆಯವ್ರ ಹತ್ರ ಹೋಗೋಕ್ಕೂ ಆಗಲ್ಲ. ಅದಕ್ಕೆ ಅವರು ಪ್ಲೀಸ್ ಬಂದು ಮಾಡಿಕೊಡಿ ಐಬ್ರೋನ, ಮನೆಯಲ್ಲೇ ಬೇಕಾದ್ರೆ ಮಾಡಿಕೊಡಿ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಬೇಡ ಅಂದ್ಬಿಟ್ಟು ಶಾಪ್ಗೆ ಬಂದು ಮಾಡಿಕೊಟ್ಟೆ.
ಈಗಷ್ಟೇ ಶಾಪ್ ಹತ್ರ ಹೋಗ್ಬಿಟ್ಟು ಐಬ್ರೋ ಮಾಡಿ ಬಂದೆ. ಹಬ್ಬ ಬೇರೆ ಹತ್ರ ಇರೋದ್ರಿಂದ ಒಬ್ಬೊಬ್ಬರೇ ಕಸ್ಟಮರ್ ಬರ್ತಾನೆ ಇರ್ತಾರೆ. ಏನು ಮಾಡೋದು ಗೊತ್ತಾಗ್ತಿಲ್ಲ, ಇಲ್ಲಿ ಮಾಡೋದಾ ಅಲ್ಲಿ ಮಾಡೋದಾ ಅಂತ ಟೆನ್ಷನಾಗಿ ಹೋಗ್ತೈತೆ. ಯಾವಾಗ ಮುಗ್ದು ಇದೆಲ್ಲ ಮನೆ ಫುಲ್ ಕ್ಲೀನ್ ಆಗುತ್ತಪ್ಪ ಅಂತ ಅನ್ಸ್ಬಿಟ್ಟೈತೆ ನನಗಂತೂ. ಯಾಕೋ ಅದ್ರಲ್ಲಿ ಮೈ ಬೇರೆ ಬಿಸಿ ಬಿಸಿ ಸ್ವಲ್ಪ ಜ್ವರ ಬರೋ ಥರ ಅನ್ನಿಸ್ತೈತೆ. ಯಾಕಾದರೂ ಶುರು ಮಾಡಿದ್ನೋ ಅಂತಲೂ ಅನ್ನಿಸ್ತೈತೆ. ಆದರೆ ಬೇರೆ ಟೈಮೇ ಇಲ್ಲ, ನಾಳೆ ವರ್ಕಿದೆ. ಇನ್ನು ಅದು ಬಿಟ್ಟರೆ ಇರೋದು ಇನ್ನೂ ಒಂದೇ ದಿನ, ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಇವಾಗ. ಆದಷ್ಟು ಬೇಗ ಬೇಗ ಮುಗ್ಸೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಆದಷ್ಟು ಫುಲ್ಲು ಬರೀ ಇದನ್ನೇ ತೋರಿಸಿದ್ರೆ ಬೇಜಾರಾಗುತ್ತೆ ನಿಮಗೂ, ಹಂಗಾಗಿ ಸ್ವಲ್ಪ ಸ್ವಲ್ಪ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಫುಲ್ ಎಲ್ಲ ಒಂದೇ ಸಲ ಮುಗಿಸಿ ಕ್ಲೀನ್ ಮಾಡಿ ಲಾಸ್ಟಲ್ಲಿ ಸ್ನಾನ ಮಾಡೋಣ ಅಂದ್ಬಿಟ್ಟು ಹಾಗೆ ಓಡಾಡ್ತಿದ್ದೀನಿ ಇವತ್ತು. ಆದಷ್ಟು ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ, ಮತ್ತೆ ಸಿಗ್ತೀನಿ. ಫಸ್ಟು ಒಂದು ಕಡೆಯಿಂದ ಮಾಡೋಣ ಅಂತ ಅಂದ್ಕೊಂಡೆ, ಸದ್ಯಕ್ಕೆ ಅದು ಆಗ್ತಾಯಿಲ್ಲ ಆ ಥರ ನನಗೆ. ಫಸ್ಟ್ ಇಲ್ಲಿ ರೂಮಲ್ಲಿ ಎಲ್ಲ ಹರಡಿದ್ದೀನಿ, ಬೆಡ್ಶೀಟ್ಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ. ಈಗ ಬೀರು ಮೇಲ್ಗಡೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಫುಲ್ ಮೇಲಿರೋದೆಲ್ಲ ನಾನು ತೆಗಿಯೋಕೆ ಹೋಗಲ್ಲ, ಹಾಗೆ ಸುಮ್ಮನೆ ಧೂಳು ಕ್ಲೀನ್ ಮಾಡ್ಕೊತೀನಿ ಅಷ್ಟೇ. ಅದೆಲ್ಲ ತೆಗೆದ್ರೆ ನಿಜವಾಗ್ಲೂ ಆಗಲ್ಲ ನನ್ನ ಕೈಯಲ್ಲಿ ಇವತ್ತು. ಹಾಗಾಗಿ ಕಿಚನ್ಗಿನ್ನೂ ಹೋಗೇ ಇಲ್ಲ, ಫಸ್ಟು ರೂಮ್ಗಳ್ದೆಲ್ಲ ಮುಗೀಲಿ ಅಂದ್ಬಿಟ್ಟು. ಮಕ್ಕಳು ರೂಮು ಒಂದು ಸ್ವಲ್ಪ ಕ್ಲೀನ್ ಆಗಿದೆ ಆಲ್ಮೋಸ್ಟು, ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿದ್ದೀನಿ. ಮತ್ತೆ ಅದನ್ನೆಲ್ಲ ಒಂದು ಬೆಡ್ಶೀಟ್ ಹಾಕ್ಬಿಟ್ಟು ಕವರ್ ಮಾಡೋಣ ಅಂತ. ಇನ್ನು ಇದು ಇಲ್ಲೊಂದು ಸ್ವಲ್ಪ ಬಟ್ಟೆಗಳಿದೆ, ಇದರಲ್ಲಿ ಬೇಕಾಗಿರೋದು ಬೇಡದೇ ಇರೋದನ್ನೆಲ್ಲ ನೋಡಿ ಎತ್ತಿಟ್ಬಿಟ್ಟು ಒಂದು ಸಲ ಕಸ ಗುಡಿಸಿ ಒರೆಸೋವರೆಗೂ ಸಮಾಧಾನ ಆಗಲ್ಲ. ಮಾಡಿದ್ರೆ ಒಂದು ಮಟ್ಟಕ್ಕೆ ಕ್ಲೀನ್ ಆಗುತ್ತೆ. ನೋಡೋಣ, ಇನ್ನೊಂದು ಅವರ್ ಒಳಗಡೆ ಆದಷ್ಟು ಮುಗಿಸ್ಬೇಕು ಅಂದ್ಕೊಂಡಿದ್ದೀನಿ. ನನಗೆ ನಾನೇ ಟೈಮಿಂಗ್ನ ಕೊಟ್ಕೊಂಡಿದ್ದೀನಿ, ಇನ್ನು 1 ಅವರ್ ಒಳಗಡೆ ಎಲ್ಲದನ್ನು ಮುಗಿಸೋಣ ಅಂದ್ಬಿಟ್ಟು. ನೋಡೋಣ, ಆದಷ್ಟು ಬೇಗ ಬೇಗ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೀವೆಲ್ಲ ಎಷ್ಟು ದಿನ ಮನೆ ಕ್ಲೀನ್ ಮಾಡೋಕ್ಕೆ ತಗೊಂಡ್ರಿ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೂ ಕಿಚನ್ಗೆ ಹೋಗೋಕ್ಕೆ ಆಗಿಲ್ಲ. ಫಸ್ಟು ರೂಮು ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ಲಾಸ್ಟಲ್ಲಿ ಕಿಚನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ.
ನಾವು ಮನೆಯನ್ನು ಕ್ಲೀನ್ ಮಾಡಿದ್ದು ಲಾಸ್ಟು ಡಿಸೆಂಬರಲ್ಲಿ ನನ್ನ ಮಗಳು ಫಂಕ್ಷನ್ ಟೈಮಲ್ಲಿ ಪೇಂಟ್ ಎಲ್ಲ ಮಾಡಿಸಿದ್ವಲ್ಲ, ಆವಾಗ ಮಾಡಿದ್ದು. ಮತ್ತು ಈಗ ಹಬ್ಬಕ್ಕೆ ಅಂತಲೇ ಮಾಡ್ತಾಯಿರೋದು. ಆವಾಗವಾಗ ವೀಕ್ಲಿ ಒನ್ಸು ಧೂಳೆಲ್ಲ ಕಾಣಿಸ್ತಿರುತ್ತಲ್ಲ, ಅದನ್ನೆಲ್ಲ ತೆಗಿತಾ ಇರ್ತೀನಿ. ಬಟ್ ಡೀಪ್ ಕ್ಲೀನಿಂಗ್ ಅಂತ ಮಾಡ್ತಾ ಇರೋದು ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೇ. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಫುಲ್ಲು ತೆಗೆದು ತೊಳೆದು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ನಾವು ಏನು ಯೂಸ್ ಮಾಡಿದ್ದೀವೋ ಅಷ್ಟನ್ನಷ್ಟೇ ನಾನು ಕ್ಲೀನ್ ಮಾಡ್ಕೊತಿದ್ದೀನಿ. ಯಾಕಂದರೆ ತುಂಬಾ ಕಷ್ಟ ಆಗ್ತಿದೆ, ಆಗ್ತಿಲ್ಲ ಮಾಡೋಕ್ಕೆ. ಸುಮ್ಮನೆ ಸ್ವಲ್ಪ ತಲೆನೋವು ಬೇರೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಹಂಗಾಗಿ ತಲೆಗೆ ಎಣ್ಣೆನೂ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ. ನಾನೀಗ ವೀಡಿಯೋ ಎಡಿಟ್ ಮಾಡುವಾಗಲೇ ನೋಡ್ತಾ ಇರೋದು. ಆವಾಗ ಫುಲ್ಲು ಧೂಳೆಲ್ಲ ಬೇರೆ ತಲೆ ಮೇಲೆಲ್ಲ ಕೂತ್ಕೊಂಬಿಟ್ಟಿತ್ತು. ಹಾಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಕೆಲವೊಂದಷ್ಟು ಮೆಮೊರೀಸ್ಗಳು ಕೂಡ ಸಿಗ್ತಾ ಇರುತ್ತೆ, ಅದೆಲ್ಲ ನೋಡೋಕ್ಕೊಂಥರ ಖುಷಿ ಅಂತಲೇ ಹೇಳ್ಬೋದು. ಇದು ಬಂದು ನಾನು ಮೆಹಂದಿ ಕಲಿಬೇಕಾದ್ರೆ ಮಾಡಿದಂಥ ನೋಟ್ಸು. ಕ್ಲೀನ್ ಮಾಡಬೇಕಾದ್ರೆ ಬುಕ್ಸ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಸಿಕ್ತು. ನಿಜವಾಗ್ಲೂ ನೋಡಿ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮರ್ತೇ ಬಿಟ್ಟಿದ್ದೆ ನಾನು, ಮೇಲ್ಗಡೆ ಎತ್ತಿಟ್ಬಿಟ್ಟಿದ್ದೆ, ಅದು ಸಿಕ್ತು ಇವತ್ತು. ನೋಡಿ, ಈ ಥರ ನಾವು ಕಲ್ತಿದ್ವಿ ಅನ್ನೋದು ಒಂದು ಮೆಮೊರಿಯಾಗಿ ನೋಟ್ಸು ಅಂತ ಮಾಡಿಕೊಂಡ್ರೆ ನಮ್ಮ ಹತ್ರ ಇರುತ್ತೆ ಅಲ್ವಾ, ಹಾಗಾಗಿ ಇತ್ತು. ನಾನು ಲಾಸ್ಟು ನಮ್ಮ ಅಕಾಡೆಮಿಗೆ ಮೆಹಂದಿ ಮ್ಯಾಮ್ ಬಂದಿದ್ರಲ್ಲ, ಅವ್ರ ಹತ್ರನೇ ನಾನು ಕೂಡ ಆನ್ಲೈನಲ್ಲಿ ಮೆಹಂದಿ ಕ್ಲಾಸ್ನ ಅಟೆಂಡ್ ಮಾಡಿ ಕಲ್ತಿದ್ದು. ಆವಾಗ ಕೊಟ್ಟಂಥ ನೋಟ್ಸ್ಗಳದು ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ ಮೆಮೊರಿಯಾಗಿರಲಿ ಅಂತ. ತುಂಬಾ ಆಸೆ ಇತ್ತು ಲೈಫ್ ಅದು ಒಂದು ಫುಲ್ ಟೈಮ್ ತಗೋಬೇಕು ನಾನು ಅಂತ, ಬಟ್ ಆಗಲಿಲ್ಲ. ಬಟ್ ಕಲ್ತಿದ್ದೀನಲ್ಲ ಅಂತ ನಂಗೆ ಖುಷಿ ಇದೆ. ಹಾಗೆ ಒಂದು ನಮ್ಮದು ಆಲ್ಬಮ್ ಕೂಡ ಸಿಕ್ತು, ಅದನ್ನು ಕೂಡ ಹಾಗೆ ನೋಡಿಕೊಂಡು ಎತ್ತಿಟ್ಟೆ. ಬಟ್ ಕೂತ್ಕೊಂಡು ಫುಲ್ಲು ನೋಡೋ ಅಷ್ಟು ಟೈಮ್ ಇರಲಿಲ್ಲ. ಅದೆಲ್ಲ ಒಂಥರ ಮೆಮೊರಿ ನೆನಪಾಯಿತು. ಹಾಗೆ ಒಂದೊಂದೇ ಒಂದೊಂದೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ತಗೊಳ್ಬೇಕಾದ್ರೆ ಅಯ್ಯೋ ನಮ್ಮ ಹತ್ರ ಏನೂ ಇಲ್ಲ, ಸಾಕಾಗದೇ ಇಲ್ವೇನೋ ಅಂತ ಅನಿಸುತ್ತೆ ಏನಾದರೂ ಶಾಪಿಂಗ್ ಮಾಡೋವಾಗ. ಬಟ್ ಈ ಥರ ಕ್ಲೀನ್ ಮಾಡೋವಾಗಂತೂ ಏನು ಬೇಡವೇ ಬೇಡಪ್ಪ, ಆದಷ್ಟು ಕಡಿಮೆ ಐಟಮ್ಸ್ ತಿಕ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಕೂಡ ಅನಿಸುತ್ತೆ. ಆದರೆ ಹೆಣ್ಮಕ್ಳಿಗೆ ಆಸೆ ಏನೂ ಮಾಡೋಕ್ಕಾಗಲ್ಲ, ನೋಡಿದ್ದೆಲ್ಲ ಬೇಕು ಅನಿಸುತ್ತೆ. ಹಾಗೆ ಒಂದು ಸಲ ಎಲ್ಲಾದರೂ ಹೋಗಿ ಬರ್ತೀವಿ ಅಂದರೆ ಹೊಸದನ್ನು ಹಾಕೊಳ್ಳೋಕೆ ಇಷ್ಟ, ಹೊಸದು ನೋಡಿದಾಗ ಬೇಕು ಅಂತ ಇಷ್ಟ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಒಂದು ಸ್ವಲ್ಪ ಇಯರಿಂಗ್ಸು, ಬ್ಯಾಂಗಲ್ಸು ಅದು ಇದು ಅಂತ ಒಂದಷ್ಟು ಕಲೆಕ್ಷನ್ಸ್ನ ಮಾಡಿದ್ದೀನಿ. ಅದನ್ನೆಲ್ಲ ಅವಾಗವಾಗ ಕ್ಲೀನ್ ಮಾಡ್ಕೊತಿರ್ತೀನಿ. ಬಟ್ ಇವತ್ತು ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ತಿರೋದ್ರಿಂದ ಫುಲ್ಲು ಒಂದು ಕಡೆಯಿಂದ ಅದು ಕೂಡ ಎಲ್ಲ ಕ್ಲೀನ್ ಆಗ್ತಿದೆ. ಇವತ್ತು ಬಿಸಿಲು ಕೂಡ ಚೆನ್ನಾಗಿತ್ತು, ಹಂಗಾಗಿ ಬೆಡ್ಶೀಟು ಸ್ಕ್ರೀನ್ಗಳೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿದ್ದೆ. ಸುಮಾರು ಒಂದು 4ರಿಂದ 5 ಸಲ ಹಾಕಿದ್ದೆ ಅನಿಸುತ್ತೆ. ಅಷ್ಟು ಬಟ್ಟೆಗಳೆಲ್ಲ ಮೇಲ್ಗಡೆ ಎಲ್ಲ ಒಣಗಾಕ್ಬಿಟ್ಟು ಈಗ ನಾನು ಮನೇನ ಕ್ಲೀನ್ ಮಾಡ್ಕೊತಿದ್ದೀನಿ. ಫಸ್ಟು ಬಂದು 2 ರೂಮ್ನ ಮುಗಿಸೋಣ ಅಂದ್ಬಿಟ್ಟು ಆ ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಅಜ್ಜಿ ಕೂಡ ಬಂದರು. ಅಜ್ಜಿ ಬರಲಿಲ್ಲ ಅಂದಿದ್ರೆ ಇವತ್ತು ನನ್ನ ಬಟ್ಟೆ ಕತೆ ಅಂತೂ ಮುಗಿತಾನೇ ಇರಲಿಲ್ಲ. ಅಬ್ಬಾ ತೆಗ್ದೆ ಸುಮ್ಮನೆ ನೋಡೋಣ ಅಂತ ತೆಗೆದ್ರೆ ಯಪ್ಪ ಎಷ್ಟು ಬಟ್ಟೆಗಳನ್ನ ಮಡ್ಚೋ ಅಷ್ಟ್ರಲ್ಲಿ ಸಾಕಾಗೋಯ್ತು ನನಗಂತೂ. ಪಾಪ ಅಜ್ಜಿ ಎಲ್ಲ ಮಡ್ಚ್ಕೊಟ್ರು. ನನ್ನ ಮಗಂಗೆ ಇವತ್ತು ಕೂಡ ಹುಷಾರಿಲ್ಲ ಅಂದ್ಬಿಟ್ಟು ಸ್ಕೂಲಿಗೆ ಕಳಿಸಿರ್ಲಿಲ್ಲ. ಅವ್ನು ನೋಡಿದ್ರೆ ನೋಡಿ ಅದೇನೋ ಕೈಗೆ ಗ್ಲೌಸು ಸಾಕ್ಸ್ ಎಲ್ಲ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕೂ ಬಿಡ್ತಿಲ್ಲ, ಏನು ಕೆಲಸ ಮಾಡೋಕ್ಕೂ ಬಿಡ್ತಿರ್ಲಿಲ್ಲ, ಆ ಥರ ಹಿಂಸೆ ಕೊಡ್ತಿದ್ದ.
ಒಂದು ಕಡೆಯಿಂದ ಕಳಿಸಿದ್ರೆ ಆಗಿತ್ತಪ್ಪ ಸ್ಕೂಲ್ಗೆ ಅಂತಲೂ ಕೂಡ ಅನ್ನಿಸ್ತಿತ್ತು. ಮನೇಲೇನೋ ರೆಸ್ಟ್ ಮಾಡಲಿ ಅಂತ ನಾನು ಇರಿಸ್ಕೊಂಡ್ರೆ ಅವನು ಒಂದು ಸ್ವಲ್ಪನೂ ಮಲ್ಕೊಳ್ಳೇ ಇಲ್ಲ. ಸುಮ್ಮನೆ ಏನೋ ಏನೇನೋ ಮಾಡಿಕೊಂಡು ಸುಮ್ಮನೆ ಆಟ ಆಡ್ತಿದ್ದ. ಅಜ್ಜಿ ಬಂದಮೇಲೆ ಹುಷಾರಿಲ್ದಿದ್ದೆಲ್ಲ ಮರ್ತೇ ಹೋಗ್ಬಿಡ್ತು ಅವನಿಗೆ. ಎದ್ದು ಆರಾಮಾಗಿ ಆಟ ಆಡಿಕೊಂಡು ಇದ್ದ. ಬಟ್ ಧೂಳೆಲ್ಲ ಆಗಿದ್ರಿಂದ ನನಗೂ ಕೂಡ ಇವತ್ತು ಇರಿಸ್ಕೋಬಾರ್ದಿತ್ತು ಅಂತ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಸ್ಕೂಲ್ಗೆ ಹೋಗಿ ಅಲ್ಲಿ ಬೇರೆ ಮಕ್ಕಳಿಗೆಲ್ಲ ಕೆಮ್ಮು ಸ್ಪ್ರೆಡ್ ಆದರೆ ಯಾಕೆ ಅಂದ್ಬಿಟ್ಟು ಕಳಿಸಿರಲಿಲ್ಲ. ಫೈನಲಿ ಆ ರೂಮೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಈವ್ನಿಂಗ್ ಆಗೋಯ್ತು. 7, 7:30ನೇ ಆಗೋಯ್ತು. ನಾನು 1 ಅವರಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಿಕ್ಕಾಬಟ್ಟೆ ಲೇಟೇ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಊಟ ಎಲ್ಲ ಮಾಡಿ ಮುಗಿಸೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ನನ್ನ ಮಗಳಿಗೆ ಈಗ ಇಂಡಿಪೆಂಡೆನ್ಸ್ ಡೇ ಬೇರೆ ಇರೋದ್ರಿಂದ ಅದಕ್ಕೇನೋ ಪ್ರಾಪರ್ಟಿ ಮಾಡ್ಕೊಂಬನ್ನಿ ಅಂತ ಬೇರೆ ಹೇಳಿದ್ದಾರೆ. ಇದೊಂದು ಕೆಲಸ, ಇವಾಗ ಇರೋ ಕೆಲಸದ ಜೊತೆ ಇದೊಂದು ಕೆಲಸ ಆಯಿತು. ನನಗಂತೂ ಅಳುನೇ ಬರ್ತಿತ್ತು, ಬೆಳಿಗ್ಗೆಯಿಂದ ಸಾಕಾಗೋಗಿತ್ತು. ಅಷ್ಟರಲ್ಲಿ ಮಾಡಿ ಇದನ್ನು ಕೂಡ ಮಾಡಬೇಕು ಅಂದರೆ ಅಪ್ಪ ಸಖತ್ ಹಿಂಸೆ ಆಗೋಯ್ತು. ನನ್ನ ಕೈಲಿ ಆಗೋದೇ ಇಲ್ಲ. ಧೂಳೆಲ್ಲ ಬೇರೆ ಆಗಿತ್ತಾ, ಇನ್ನು ಸ್ನಾನ ಕೂಡ ಮಾಡಿರಲಿಲ್ಲ. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ ಅಂತ ಅಂದೆ. ಅಷ್ಟರಲ್ಲಿ ಮನೆಯವರು ಕೂಡ ಬಂದು ಎಲ್ಪ್ ಮಾಡ್ತಿದ್ದಾರೆ. ಇದು ಏನೇ ಮಾಡಿದ್ರು ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಈ ಥರ ಫ್ಲವರ್ ಮಾಡ್ಕೊಂಬರೋಕೆ ಹೇಳಿದರು ಮನೆಯವರು. ಅದಕ್ಕೆ ಏನೇನೋ ಐಡಿಯಾ ಮಾಡಿ ಪ್ಲ್ಯಾನ್ ಮಾಡಿ ಕೊನೆಗೆ ಫೈನಲಿ ಈಗ ಅದನ್ನು ಕೂಡ ಮುಗಿಸ್ತಾ ಇದ್ದೀವಿ. ಈ ಸ್ಕೂಲ್ಗಳಲ್ಲಿ ಇದೊಂದು ಹಿಂಸೆ, ಇವಾಗ ಅದು ಮಾಡಿ ಇದು ಮಾಡಿ ಅಂತ. ಆರಾಮಾಗಿರೋ ಪೇರೆಂಟ್ಸ್ ಆದರೆ ಮನೇಲಿ ಮಾಡ್ಬೋದು. ಆದರೆ ಈ ಥರ ಹಬ್ಬಗಳ ಟೈಮಲ್ಲಿ ಮನೆಯಲ್ಲೂ ಕೆಲಸ, ಹೊರಗಡೆ ಕೆಲಸ ಮಾಡೋರಿಗೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು. ಬೇರೆಯವರೆಲ್ಲ ಹೇಗೆ ಮಾಡ್ತಿದ್ದಾರೋ ನಿಜವಾಗ್ಲೂ ಗೊತ್ತಾಗಲಿಲ್ಲ. ನಮಗೆ ಹೇಗೆ ಬಂದಿದೆ ಆ ಥರ ನಾವು ಕೂಡ ಮಾಡಿಕೊಟ್ವಿ. ಇದು next day morning Turuvekere near ನಂಗೊಂದು ಗೃಹ ಪ್ರವೇಶ makeup ಇತ್ತು, ಅಲ್ಲಿಗೆ ಈಗ ಹೊರಟಿದ್ದೀವಿ. ನನ್ನ ಸ್ಟೂಡೆಂಟ್ಸ್ ಕೂಡ ಇವತ್ತು ನನ್ನ ಜೊತೇಲಿ ಬರ್ತಿದ್ದಾರೆ ವರ್ಕ್ ಎಕ್ಸ್ಪೀರಿಯೆನ್ಸ್ಗೆ ಅಂದ್ಬಿಟ್ಟು. ಒಂದು 5:14 ಅಷ್ಟರಲ್ಲಿ ನಾವು ಕುಣಿಗಲ್ನ ಬಿಟ್ವಿ. ಅಂದರೆ ಗೃಹ ಪ್ರವೇಶ ಇದ್ದಿದ್ದು ಅವ್ರು 8 ಗಂಟೆ ಅಷ್ಟರಲ್ಲಿ ರೆಡಿ ಆಗಬೇಕು ಅಂತ ಹೇಳಿದರು. ಹಾಗೆ ಮನೆಯವ್ರಿಗೂ ಕೂಡ ಇದು ವೀಕ್ ಡೇಸ್ ಆಗಿರೋದ್ರಿಂದ ಅವ್ರಿಗೂ ಕೂಡ ಕೆಲಸ ಇರುತ್ತೆ, ಹಂಗಾಗಿ ಬೇಗನೆ ಬಂದ್ಬಿಡೋಣ ಅಂತ ಹೇಳಿದರು. ಬೇಗ ಮುಗಿಸ್ಕೊಂಡು ಅದಕ್ಕೆ ಈಗ ನಾವು 3 ಜನ ಹೋಗ್ತಾಯಿದ್ದೀವಿ. ಸ್ವಲ್ಪ ಅಲ್ಲಿ 2 ಮೆಂಬರ್ಸ್ ಇದ್ದಾರೆ, ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ಲೊಕೇಶನೆಲ್ಲ ಹುಡ್ಕೊಂಡು ಹೋಗೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು. ನಾವು 6, 6:30 ಅಷ್ಟರಲ್ಲಿ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ವಿ. ಒಂದು 10 ಮಿನಿಟ್ಸ್ ಆಚೆ ಈಚೆ ಆಯಿತು ಅಷ್ಟೇ. ಬಟ್ಟು ಅಲ್ಲಿ ನಾವು ಹೋದ ತಕ್ಷಣ ನಮ್ಗೆ ಸ್ವಲ್ಪ ಅವರು ಸಿಗಲೇ ಇಲ್ಲ, ಪೂಜೆ ನಡೀತಾ ಇತ್ತು ಇನ್ನು. ಹಂಗಾಗಿ ಅಲ್ಲೂ ಒಂದು 20 ಮಿನಿಟ್ಸ್ ವೆಯ್ಟ್ ಮಾಡೋ ಥರ ಆಗೋಯ್ತು. ಬೆಳಕಾದ ಮೇಲೆ ನಾನೀಗ ವೀಡಿಯೋನ ತೆಗಿತಾ ಇದ್ದೀನಿ. ಕತ್ತಲೆ ಇತ್ತು ನಾವು ಹೋಗೋ ಟೈಮಲ್ಲಿ. ಇನ್ನೂ ನಾವೇನೋ ಕರೆಕ್ಟ್ ಟೈಮ್ಗೆ ಹೋದ್ವಿ, ಬಟ್ ಇನ್ನೂ ಅಲ್ಲಿ ಗೃಹ ಪ್ರವೇಶ ನಡೀತಾ ಇತ್ತು. ಮನೆ ಒಳಗಡೆ ಹೋಗೋಕ್ಕಾಗಲ್ಲ ಅಲ್ವಾ ರೆಡಿ ಆಗೋಕ್ಕೆ ಅಂದ್ಬಿಟ್ಟು ಅವರು ಅವರ ರಿಲೇಟಿವ್ಸ್ ಮನೆ ಇದೆ ಅಲ್ಲೇ ಪಕ್ಕದಲ್ಲಿ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತಂದರು. ಸರಿ ಆಯಿತು, ಎಲ್ಲಾದರೂ ಸರಿ ನಮಗೇನು ಅಂದ್ಬಿಟ್ಟು, ನಮಗೆ ಕೆಲಸ ಆಗಬೇಕು ಅಷ್ಟೇ, 1 ಅವರ್ ಅಲ್ವಾ ಎಲ್ಲಾದರೂ ಓಕೆ ಅಂದ್ಬಿಟ್ಟು ಈಗ ಅವರ ರಿಲೇಟಿವ್ಸ್ ಮನೆಗೆ ಹೋಗ್ಬಿಟ್ಟು ರೆಡಿ ಮಾಡ್ತಾಯಿದ್ದೀವಿ. ಇವರಿಬ್ಬರು ಸಿಸ್ಟರ್ಸು ಅವ್ರ ತವ್ರ ಮನೆಯ ಗೃಹ ಪ್ರವೇಶಕ್ಕೆ ರೆಡಿ ಆಗ್ತಾ ಇರೋದು.
ಸುಮ್ಮನೆ ಸಿಂಪಲಾಗಿ makeup hairstyle ಸ್ಯಾರಿನ ಕೇಳಿದರು. ಯಡಿಯೂರು ಹತ್ರ ಇವರ ರಿಲೇಟಿವ್ಸ್ ಒಬ್ಬರು ಬ್ರೈಡನ್ನ ನಾನು makeup ನ ಮಾಡಿದಾಗ ಅವರು ಅಲ್ಲಿ ನೋಡಿದ್ರಂತೆ ನನ್ನನ್ನು. ಹಾಗಾಗಿ ಬನ್ನಿ ನೀವೇನೇ ನಮ್ಮ ಮನೆ ಗೃಹ ಪ್ರವೇಶಕ್ಕೆ makeup ಮಾಡೋಕ್ಕೆ ಅಂದ್ಬಿಟ್ಟು ಕರೆದಿದ್ರು. ದೂರ ಆದರೂ ಪರವಾಗಿಲ್ಲ, ನಮ್ಮನ್ನು ಇಷ್ಟಪಟ್ಟು ಕರೀತಿದ್ದಾರಲ್ಲ ಅಂದ್ಬಿಟ್ಟು ನಾನು ಕೂಡ ಒಪ್ಕೊಂಡಿದ್ದೆ. ಬಟ್ ಈ ಟೈಮಲ್ಲಿ ಸ್ವಲ್ಪ ಕಷ್ಟನೇ ಆಯಿತು ಅಂತ ಹೇಳ್ಬೋದು. ಮನೆಯಲ್ಲೂ ಕೂಡ ಕೆಲಸ ಇನ್ನೂ ಅರ್ಧಂಬರ್ಧ ನಡೀತಾನೇ ಇದೆ, ಏನು ಮಾಡೋಕ್ಕಾಗಲ್ಲ. ಈ ಥರ ವರ್ಕ್ ಇದ್ದಾಗ ಅದನ್ನು ಕೂಡ ಬಿಡೋಕ್ಕಾಗಲ್ಲ ಅಲ್ವಾ. ನಮ್ಮನ್ನು ನೀವೇ ಬನ್ನಿ ಅಂತ ಅಷ್ಟು ಇಷ್ಟಪಟ್ಟು ಅವ್ರು ಕರೆದಾಗ ಇಲ್ಲ ನಾವು ಆಗಲ್ಲ ಅಂತ ಹೇಳೋಕ್ಕೂ ಕೂಡ ನನಗೆ ಮನಸ್ಸಿರಲಿಲ್ಲ. ಹಾಗಾಗಿ ಆಯಿತು ನೋಡು ಮಾಡಿ ಬಂದ್ಬಿಡೋಣ, ಏನೊಂದು 2 ಅವರ್ಸ್ ಅಲ್ವಾ ಅಂದ್ಬಿಟ್ಟು ಬಂದ್ವಿ. ಆ ಸಿಸ್ಟರ್ಸ್ ಇಬ್ಬರದು makeup ಮತ್ತು hairstyle ಸ್ಯಾರಿನ ಮಾಡ್ತಾಯಿದ್ದೀವಿ. ಸ್ಟೂಡೆಂಟ್ಸ್ ಕೂಡ ಇದ್ದಿದ್ದರಿಂದ ಇವತ್ತು ಇನ್ನೂ ಸ್ವಲ್ಪ ಕೆಲಸ ಬೇಗನೆ ಆಯಿತು ಅಂತ ಹೇಳ್ಬೋದು. ಹಾಗೆ ಅವ್ರ ಮಗಳು ಒಬ್ಬರು ಇದ್ದರು ಅಲ್ಲಿ, ಅವರು ನನಗೂ ಕೂಡ makeup ಮಾಡಿಸಿ ಅಂತ ಅವ್ರ ಅಮ್ಮಂಗೆ ಹಿಂಸೆ ಕೊಡ್ತಿದ್ರು. ಹಂಗಾಗಿ ಅವ್ರಿಗೂ ಒಂದು ಸ್ವಲ್ಪ ಚಿಕ್ಕದಾಗಿ ಮಕ್ಕಳಿಗೆ ಟಚಪ್ನು ಕೂಡ ಕೊಟ್ಟು ಬೇಗ ಬೇಗ makeup ನ ನಾವು ಎಲ್ಲ ಮುಗಿಸ್ತಾ ಇದ್ದೀವಿ. hairstyle ಎಲ್ಲ ಬಂದು ಟ್ರೆಡಿಷ್ನಲ್ ಆಗಿ ಜಡೆನ ಅವ್ರು ಕೇಳಿದರು, ಹಾಗಾಗಿ ಅವ್ರು ಕೇಳಿದ ಥರನೇ ಜಡೆನೂ ಕೂಡ ಹಾಕ್ಕೊಟ್ಟು ಈಗ ಫೋಟೋಸ್ನು ಕೂಡ ತಗೊತಾ ಇದ್ದೀನಿ. ಈಗ ಅವ್ರು ಹೊರಗಡೆ ಹೋದ್ಮೇಲೆ ನಮಗೆ ಮತ್ತೆ ಸಿಗಲ್ಲ, ಹಾಗಾಗಿ ಈಗ ನಾವು ಮಾಡಿರೋದು ವರ್ಕ್ ನಮಗೆ ಬೇಕಲ್ವ, ಹಾಗಾಗಿ ಫೋಟೋಸ್ ಎಲ್ಲ ತಗೊಂಡು ಈಗ ಅವ್ರು ಇನ್ನೊಬ್ಬರು ಸಿಸ್ಟರು ಒಬ್ಬರಾದ್ಮೇಲೆ ಒಬ್ಬರು ಹೋದ್ರೆ ಪೂಜೆ ಹತ್ರ ಇಬ್ಬರು ಇಲ್ಲ ಅಂದರೆ ಮನೆಯಲ್ಲಿ ಗಲಾಟೆ ಮಾಡ್ತಾರಲ್ವ ಅಂದ್ಬಿಟ್ಟು ಫಸ್ಟ್ ಒಬ್ರದ್ದು ಕಂಪ್ಲೀಟ್ ಮಾಡಿ ಕಳಿಸ್ಬಿಟ್ಟು ಈಗ ಇನ್ನೊಬ್ರಿಗೆ ರೆಡಿ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ makeup ನ ಕೇಳಿದರು, ಬಟ್ ಅದು ತುಂಬಾ ಚೆನ್ನಾಗೇ ಬಂದಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಡಸ್ಕಿ ಸ್ಕಿನ್ ಆಗಿರೋದ್ರಿಂದ, ಆದರೆ ಅವ್ರದ್ದು ಮುಖ ಲಕ್ಷಣ ತುಂಬಾ ಚೆನ್ನಾಗಿತ್ತು, ಫೀಚರ್ಸ್ ಎಲ್ಲ, ಹಂಗಾಗಿ makeup ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿತ್ತು. ನೆಕ್ಸ್ಟ್ ಏನಾದರೂ ಫಂಕ್ಷನ್ ಇದ್ದರೆ ಹೇಳ್ತೀವಿ ಅಂತ ಕೂಡ ಹೇಳಿದ್ದಾರೆ. ನಮಗೂ ಕೂಡ ಖುಷಿ ಆಯಿತು. ತಿಂಡಿ ಮಾಡ್ಕೊಂಡು ಹೋಗಿ ಅಂತೆಲ್ಲ ಅಂದರು, ಬಟ್ ಅವರು ಪೂಜೆ ಮಾಡೋ ಬ್ಯುಸಿಲಿರ್ತಾರಲ್ವ, ಸುಮ್ಮನೆ ಅವರಿಗೆಲ್ಲ ತೊಂದರೆ ಕೊಡೋದು ಬೇಡ. ಹಾಗೆ ನಾವು ಹೋಗಿದ್ದ ಕಡೆ ಎಲ್ಲೂ ತಿನ್ನಲ್ಲ, ಆಲ್ಮೋಸ್ಟ್ ನಾವು ನೋಡಿರ್ತೀರ. ಹಾಗೆ ಬರ್ತಾ ಅಂದಿವೇಲಿ ಸ್ವಾತಿಗೆ ಹೋಗ್ಬಿಟ್ಟು ಅಲ್ಲೇ ಟಿಫನ್ನ ಮಾಡ್ತಾಯಿದ್ದೀವಿ. ಬೇಡ ಮನೆಗೆ ಹೋಗೋಣ ಅಂತ ಅಂದ್ಕೊತಿದ್ವಿ, ಬಟ್ ಅವರು ಎಲ್ಲರೂ ನನ್ನ ಜೊತೇಲಿ ಬಂದಿದ್ದಾರೆ, ಮನೆಗೆ ಹೋಗೋವರೆಗೂ ಹಾಗೆ ಹೇಗಪ್ಪ ಕರ್ಕೊಂಡು ಹೋಗೋದು ಅಂದ್ಬಿಟ್ಟು ಆಗ ನನಗೂ ಕೂಡ ಹೊಟ್ಟೆ ಹಸ್ವಾಗ್ತಿತ್ತು, ತಿಂಡಿ ಮಾಡೋಣ ಅಂತ ಸ್ವಾತಿಯಲ್ಲೀಗ ತಿಂಡಿ ಮಾಡ್ಕೊಂಡು ಮನೆಗೆ ಬಂದ್ವಿ. ನೋಡಿ ಮನೆಗೆ ಬಂದ ಮೇಲೆ ಈ ಕೆಲಸ ಇಲ್ಲಿ ನಡೀತಾ ಇದೆ. ನಾವು ಇದು ಮನೆ ಆಲ್ಟ್ರೇಷನ್ ಮಾಡೋವಾಗ ಮಾಡಿಸಿದ್ವಲ್ಲ, ನಮ್ಮದು ಮೊದಲಿದ್ದಿದ್ದು ಕಡಪ ಕಲ್ಲು, ಅದ್ರ ಮೇಲೆ ಒಂದು ಶೀಟನ್ನ ಕೂರಿಸಿದ್ವಿ. ಅದೇನೋ ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಅದ್ರ ಮೇಲೆ ನಾನು ಈ ಥರ ಸ್ಟಿಕ್ಕರ್ ಅಂಟಿಸಿದ್ದೆ, ಬಟ್ ಈಗ ಅದು ಕೂಡ ಎಲ್ಲ ಹಾಳಾಗಿದೆ. ಬಿಸಿ ಪಾತ್ರೆಗಳನ್ನೆಲ್ಲ ಇಟ್ಟಾಗ ಮತ್ತು ಇದು ನೀರಿಂದು ಇಡ್ತೀವಲ್ಲ ನಾವು, ಅದು ಕೂಡ ನೋಡಿ ಆ ಜಾಗದಲ್ಲಿ ಈ ಥರ ಆಗಿದೆ. ನನಗೆ ಡೈಲಿ ಅದನ್ನು ನೋಡಿ ನೋಡಿ ಇರಿಟೇಷನ್ ಆಗ್ತಿತ್ತು. ಮನೆಯವ್ರಿಗೆ ಹೇಳಿದ್ದೆ ಏನಾದರೂ ಇದಕ್ಕೆ ಬೇರೆ ದಾರಿ ನೋಡಬೇಕಲ್ಲ ಅಂದ್ಬಿಟ್ಟು. ಅವರು ಗೊತ್ತಿರೋರನ್ನ ಒಬ್ರನ್ನ ಕರೆದು ತೋರಿಸಿದ್ರು. ಅವರು ಇದೆಲ್ಲ ಸರಿ ಹೋಗಲ್ಲ ಅಂದ್ಬಿಟ್ಟು ಈ ಥರ ಕಡಪ ಕಲ್ಲನ್ನೆಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟು ಅದ್ರ ಮೇಲೆ ಟೈಲ್ಸ್ನ ಕೂರಿಸ್ಬಿಡೋಣ ಅಂತ ಹೇಳಿದರು. ಇವ್ರಿಗೂ ಅಷ್ಟೇ, ನಾವು ಹೇಳಿ 2 ಡೇಸ್ ಆಯಿತು, ಫೈನಲಾಗಿ ಬಂದು ಇವತ್ತು ಮಾಡ್ತಿದ್ದಾರೆ. ನಮಗೂ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಕೇಳಿದ್ವಿ ಅಷ್ಟೇ. ಲಾಸ್ಟ್ ಟೈಮ್ ಮಾಡಿಸೋವಾಗ ಈ ಥರ ಆಗುತ್ತೆ ಪ್ರಾಬ್ಲಮ್ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಈಗ ಇನ್ನೊಬ್ರನ್ನ ಕೇಳಿದ್ರೆ ಅವ್ರು ಇದು ಸೊಲ್ಯೂಷನ್ ಅಂತ ಹೇಳಿದ್ರು. ಇದು ಮೇ ಬಿ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅನಿಸುತ್ತೆ, ಯಾಕೆಂದರೆ ಕಲ್ಲಲ್ವಾ, ಏನೂ ಆಗಲ್ಲ ಅಂತ ಮಾಡಿಸ್ತಾ ಇದ್ದೀವಿ. ಮನೇಲಿ ಕೆಲಸ ನಡೀತಿತ್ತು, ಹಾಗೆ ಶಾಪಲ್ಲಿ ಕೂಡ ಹಬ್ಬ ಇನ್ನೆರಡು ದಿನ ಇರೋದ್ರಿಂದ ಇಲ್ಲೂ ಕೂಡ ಕಸ್ಟಮರ್ಸು ಬರ್ತಾನೆ ಇರ್ತಾರೆ. ಇಲ್ಲ ಬರಲ್ಲ ಅಂತ ಹೇಳೋಕ್ಕೂ ಆಗಲ್ಲ. ನಾವು ಅಲ್ಲಿಂದ ಬರೋ ಅಷ್ಟರಲ್ಲಿ ಒಂದು 10:30 11 ಆಗಿತ್ತು. ಬಂದ ತಕ್ಷಣ ಮನೇಲಿ ಒಂದು ಸ್ವಲ್ಪ ಕೆಲಸ ಎಲ್ಲ ಏನಾಗ್ತಿದೆ ನೋಡಿಕೊಂಡು ಈಗ ನಾನು ಶಾಪ್ ಹತ್ರ ಬಂದಿದ್ದೀನಿ. ಒಬ್ಬರು ಕಸ್ಟಮರ್ ಫೇಶಿಯಲ್ಗೆಲ್ಲ ಬಂದಿದ್ದರು, ಹಾಗೆ ನೆಕ್ಸ್ಟ್ ಹೇರ್ ಕಟ್ಗೆಲ್ಲ ಬರ್ತೀವಿ ಅಂತ ಕೂಡ ಕಾಲ್ ಮಾಡಿದ್ದಾರೆ. ಬಂದು ಅವ್ರನ್ನೂ ಕೂಡ ಅಟೆಂಡ್ ಮಾಡಿ ಮತ್ತೆ ಮನೆಗೆ ಹೋಗಬೇಕು. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಚಿಕ್ಕ ಚಿಕ್ಕದಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಯಾಕೆ ಅಂದರೆ ನನಗೂ ಕೂಡ ಎಡಿಟಿಂಗ್ ಈಸಿ ಆಗಲಿ ಅಂತ. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.